ಗರುಡ ಪುರಾಣದ ಪ್ರಕಾರ ಪ್ರತಿದಿನ ನಾವು ಈ ನಾಲ್ಕು ಕೆಲಸಗಳನ್ನು ಮಾಡುವುದರಿಂದ ನಮ್ಮ ಅದೃಷ್ಟ ಬದಲಾಗುವುದು, ಧನಾತ್ಮಕತೆ ದೊರೆಯುವುದು, ಧನ ಧ್ಯಾನದ ಕೊರತೆ ನೀಗುವುದು ಎಂದು ಹೇಳಿದೆ. ಗರುಡ ಪುರಾಣದಲ್ಲಿ ಹೇಳಿರುವ ಪ್ರಕಾರ ನಾವು ನಮ್ಮ ದಿನವನ್ನು ದೇವರ ದರ್ಶನದ ಮೂಲಕ ಪ್ರಾರಂಭಿಸಬೇಕು. ಮುಂಜಾನೆ ನಾವು ಎದ್ದ ತಕ್ಷಣ ನಮ್ಮ ನೆಚ್ಚಿನ ಅಥವಾ ನಮಗೆ ಪ್ರಿಯವಾದ ದೇವರನ್ನು ಸ್ಮರಿಸಬೇಕು ಅಥವಾ ಆ ದೇವರ ವಿಗ್ರಹವನ್ನು, ಫೋಟೋವನ್ನು ನೋಡಬೇಕು. ಪ್ರಾರ್ಥನೆ ಮತ್ತು ಶುದ್ಧ ಹೃದಯದಿಂದ ನಮ್ಮ ದಿನವನ್ನು ಪ್ರಾರಂಭಿಸುವ ವ್ಯಕ್ತಿ ತಮ್ಮ ಸುತ್ತಲೂ ರಕ್ಷಣಾತ್ಮಕ ಶಕ್ತಿಯನ್ನು ಕಾಪಾಡಿಕೊಳ್ಳಬಹುದಾಗಿದೆ. ನಿಯಮಿತ ಭಕ್ತಿಯು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಮತ್ತು ದೇವರ ಅನುಗ್ರಹದಿಂದ ಕಷ್ಟಕರವಾದ ಕೆಲಸಗಳನ್ನು ಸಹ ಸುಲಭವಾಗಿ ಪೂರ್ಣಗೊಳಿಸಲು ಸಹಾಯ ಮಾಡುವುದು. ಹಿಂದೂ ಸಂಸ್ಕೃತಿಯಲ್ಲಿ ಆಹಾರವನ್ನು ಬ್ರಹ್ಮವೆಂದು ಪರಿಗಣಿಸಲಾಗುತ್ತದೆ. ಗರುಡ ಪುರಾಣದಲ್ಲಿ ನಾವು ಯಾವುದೇ ಆಹಾರವನ್ನು ಸೇವಿಸುವ ಮೊದಲು ಅದರ ಒಂದು ಭಾಗವನ್ನು ದೇವರ ನೈವೇದ್ಯವಾಗಿ ಅರ್ಪಿಸಬೇಕು ಎಂದು ಹೇಳಿದೆ. ಇದಲ್ಲದೆ ಹಸಿದ ಅಥವಾ ನಿರ್ಗತಿಕ ವ್ಯಕ್ತಿಯು ನಮ್ಮ ಮನೆ ಬಾಗಿಲಿಗೆ ಬಂದರೆ ಅವರಿಗೂ ಸಹ ತಪ್ಪದೇ ಆಹಾರವನ್ನು ನೀಡಬೇಕು. ಇದು ನಮ್ಮ ಜೀವನದಲ್ಲಿ ಮಾಡಬೇಕಾದ ಒಂದು ದೊಡ್ಡ ಪುಣ್ಯ ಕಾರ್ಯವಾಗಿದೆ. ಈ ಕೆಲಸವನ್ನು ಮಾಡುವುದರಿಂದ ಮನೆಯಲ್ಲಿ ಆಹಾರ ಮತ್ತು ಹಣದ ಕೊರತೆಗೆ ಎಂದಿಗೂ ಇರುವುದಿಲ್ಲ ಮತ್ತು ತಾಯಿ ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಉಳಿಯುತ್ತದೆ. ದಾನವೆಂದರೆ ಕೇವಲ ಹಣವನ್ನು ಮಾತ್ರ ದಾನ ಮಾಡುವುದು ಎಂದಲ್ಲ. ಜ್ಞಾನ, ಸಮಯ ಅಥವಾ ಬೆಂಬಲವನ್ನು ನೀಡುವುದು ಕೂಡ ದಾನದ ಒಂದು ಭಾಗವಾಗಿದೆ. ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಯು ತನ್ನ ಗಳಿಕೆಯ ಒಂದು ಭಾಗವನ್ನು ದಾನ ಮಾಡುವುದರಿಂದ ಗ್ರಹಗಳ ಅಶುಭ ಪರಿಣಾಮಗಳು ನಾಶವಾಗುವುವು. ನಿಯಮಿತವಾಗಿ ಮತ್ತು ನಿಸ್ವಾರ್ಥದಿಂದ ನಾವು ದಾನ ಮಾಡಿದಾಗ ಅದು ನಮ್ಮ ಜೀವನದಲ್ಲಿನ ಎಲ್ಲ ರೀತಿಯ ಅಡೆತಡೆಗಳನ್ನು ತೆಗೆದುಹಾಕುತ್ತದೆ, ಮಾನಸಿಕ ಶಾಂತಿಯನ್ನು ಕರುಣಿಸುತ್ತದೆ. ಜನರು ತಮ್ಮ ದಿನದ ಎಲ್ಲ ಕೆಲಸಗಳನ್ನು ಪೂರ್ಣಗೊಳಿಸಿದ ನಂತರ ಏಕಾಂಗಿಯಾಗಿ ಸಮಯವನ್ನು ಕಳೆಯಲು ಒಂದಿಷ್ಟು ಸಮಯವನ್ನು ಇಟ್ಟುಕೊಳ್ಳಬೇಕು. ಈ ದಿನ ನಾವು ಎಲ್ಲಿ ತಪ್ಪು ಮಾಡಿದ್ದೇವೆ, ಎಲ್ಲಿ ಸರಿ ಮಾಡಿದ್ದೇವೆ, ಯಾವ ವಿಚಾರದಲ್ಲಿ ತಪ್ಪು ಮಾಡಿದ್ದೇವೆ ಎಂಬುದನ್ನು ಯೋಚಿಸಬೇಕು. ಈ ಮೂಲಕ ತಮ್ಮ ತಪ್ಪುಗಳನ್ನು ಒಪ್ಪಿಕೊಂಡು ಅವುಗಳನ್ನು ಸರಿಪಡಿಸಲು ಶ್ರಮಿಸುವುದು ನಿಮಗೆ ನಿಮ್ಮ ಜೀವನದ ಪ್ರಗತಿಯನ್ನು ಸಾಧಿಸಲು ಸಹಾಯ ಮಾಡುವುದು. ಆತ್ಮಾವಲೋಕನವು ಒಬ್ಬರ ಪಾತ್ರವನ್ನು ಪರಿಷ್ಕರಿಸುತ್ತದೆ ಮತ್ತು ಯಶಸ್ಸಿನ ಹೊಸ ಎತ್ತರವನ್ನು ತಲುಪಲು ಸಹಾಯ ಮಾಡುತ್ತದೆ ಎಂದು ಗರುಡ ಪುರಾಣ ಹೇಳುತ್ತದೆ.